ಮಲ್ಲಾಪುರದಲ್ಲಿ 15ನೇ ವರ್ಷದ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ಚಾಲನೆ. ಮಾರ್ಚ್ 17ರಂದು ಸಿಂಧನೂರು ತಾಲೂಕಿನ ಮಲ್ಲಾಪುರ ಮತ್ತು ಭೂತಲದಿನ್ನಿ ಗ್ರಾಮಸ್ಥರಿಂದ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ದರ್ಶನಕ್ಕಾಗಿ 15ನೇ ವರ್ಷದ ಪಾದಯಾತ್ರೆಯನ್ನು ಸೋಮವಾರದಂದು ಕೈಗೊಂಡರು. ಪ್ರತಿ ವರ್ಷದಂತೆ ಈ ವರ್ಷದ ಪಾದಯಾತ್ರೆಯು ಗ್ರಾಮದ ಶ್ರೀ ಆಂಜನೇಯ ಮತ್ತು ಈಶ್ವರ ದೇವಸ್ಥಾನದ ಹತ್ತಿರ ಪೂಜೆ ಸಲ್ಲಿಸಿ ಮಂಗಳಾರತಿ ಮಾಡಿ ಊರಿನ ಗ್ರಾಮಸ್ಥರು ಚಾಲನೆ ನೀಡಿದರು. ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ಅಮರೇಗೌಡ ಮಾಲಿಪಾಟೀಲ ಕುಟುಂಬದವರು ಸಮವಸ್ತ್ರವನ್ನು ಹಾಗೂ ಮೌನೇಶ್ ಕುಂಬಾರ ಕುಟುಂಬದವರು ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಜಯಘೋಷಗಳೊಂದಿಗೆ ಗ್ರಾಮಸ್ಥರೆಲ್ಲರೂ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಪಂಡಿತಯ್ಯ ಶಾಸ್ತ್ರಿ, ಗ್ರಾಮದ ಹಿರಿಯರಾದ ಹನುಮನಗೌಡ ಮಾಲಿಪಾಟೀಲ, ಮಲ್ಲಣ್ಣ ಹುಣಸೆಗಿಡ, ಬೆಟ್ಟಪ್ಪ ಕುರುಬರು, ಅಮರೇಶ ಹೂಗಾರ, ತಿಮ್ಮನಗೌಡ, ವನಸಿರಿ ಅಮರೇಗೌಡ, ಪರಶುರಾಮ, ನಿರುಪಾದಿ ಕುರುಬರು, ನಾಗಪ್ಪ ಛಲವಾದಿ, ವೆಂಕಟೇಶ್ ಭಂಡಾರಿ, ಆದಪ್ಪ ಮಡಿವಾಳ, ಜಗದೀಶ್ ಭೂತಲದಿನ್ನಿ, ಹನುಮಂತ ಹರಿಜನ, ಮಲ್ಲಪ್ಪ ಕುರುಬರು ಸೇರಿದಂತೆ ಮಹಿಳೆಯರು, ಭಕ್ತಾದಿಗಳು ಇದ್ದರು. ವರದಿ ವೆಂಕಟೇಶ ನಾಯಕ, NKS TV4, Sindhanur.